ಪ್ರತಿಯೊಂದು ಹಳ್ಳಿಗಳಲ್ಲಿ ಬೆಳೀತಕ್ಕಂಥ ಮತ್ತು ಪ್ರತಿಯೊಬ್ಬರಿಗೆ ಚಿರಪರಿಚಿತವಾಗಿರ್ತಕ್ಕಂಥ ಮತ್ತು ಪ್ರತಿಯೊಬ್ಬರಿಗೂ ಕೂಡ ಇದು ಸುಲಭವಾಗಿ ಸಿಗ್ತಕ್ಕಂಥ ಇನ್ನೊಂದು ಔಷಧೀಯ ಸಸ್ಯದ ಬಗ್ಗೆ ನಾವು ಈಗ ಈ ಸಂಚಿ ಈ ಒಂದು ಭಾಗದಲ್ಲಿ ನೋಡೋಣ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ತುತ್ತಿ ಗಿಡ ಅಂತ ಹೇಳ್ತಾರೆ ಇದಕ್ಕೆ ಹಳ್ಳಿಗಳಲ್ಲಿ. ತುತ್ತಿ ಗಿಡ ಅಂತಂದರೆ ಸುಮಾರು ಜನಕ್ಕೆ ಗೊತ್ತು. ಸೊ ಹಾಗೆ ನಿಮಗೆ ಇದಕ್ಕೆ ಪೆಟ್ಟಿಗೆ ಗಿಡ ಅಂತ ಹೇಳ್ತಾರೆ. ಪೆಟ್ಟಿಗೆ ಗಿಡ ಅಂತಂದರೆ ಪೆಟ್ಟಾದಾಗ ಇದನ್ನು ನಾವು ಅರಿದುಬಿಟ್ಟು ಅದ್ರ ಪೇಸ್ಟ್ನ ಹಾಕಿ ಒಂದು ಬಟ್ಟೆ ಕಟ್ಟಿದ್ರೆ ಪೆಟ್ಟು ಕಡಿಮೆ ಆಗ್ತದೆ ಅಂತ. ಪೆಟ್ಟು ಅಂದರೆ ನೋವು ಅಂತ. ಸೊ ಹಾಗೆ ನಿಮಗೆ ಈ ಶ್ರೀಮುದ್ರಿಕೆ ಗಿಡ ಅಂತ ಹೇಳ್ತಾರೆ. ಸೊ ಇದ್ರ ಕಾಯಿ ಹೇಗಿರುತ್ತೆ ಅಂದರೆ ಈ ರೀತಿ ಮುದ್ರೆ ಮುದ್ರೆ ಥರ ಇರ್ತದೆ, ಈ ಸೀಲೆಲ್ಲ ಹೊಡಿತಾರಲ್ಲ ಆ ಥರ, ಅದಕ್ಕೆ ಶ್ರೀಮುದ್ರಿಕೆ ಗಿಡ ಅಂತಾರೆ. ಸೊ ಹಾಗೆ ಇದಕ್ಕೆ ವಜ್ರಕಾಯ ತೈಲ ಅಂತ ಹೇಳ್ತಾರೆ. ಸೊ ವಜ್ರಕಾಯ ತೈಲ ಅಂತಂದರೆ ವಜ್ರಕಾಯ ಸಸ್ಯ ಅಂತ ಹೇಳ್ತಾರೆ. ವಜ್ರಕಾಯ ಅಂದರೆ ಶರೀರ ಅಷ್ಟು ಗಟ್ಟಿಮುಟ್ಟಾಗ್ತದೆ ಅಂತ ಅದನ್ನ. ಸೊ ಇದನ್ನು ನೀವು ಎಣ್ಣೆ ಮಾಡಿ ಕೂಡ ನೀವು ಹೊರಗಡೆ ಲೇಪನ ಮಾಡ್ಕೋಬೋದು, ಅಥವಾ ಹೊಟ್ಟೆಗೆ ತೊಗೊಂಡ್ರು ಕೂಡ ನಿಮಗೆ ಶರೀರ ವಜ್ರದ ಥರ ಆಗ್ತದೆ, ಮತ್ತು ಹೃದಯಕ್ಕೆ ಬಲ ಕೊಡ್ತದೆ ಅಂತೆಲ್ಲ ಇದೆ. ಸೊ ಇದಕ್ಕೆ ಪೆಟ್ಟಿಗೆ ಗಿಡ, ತುತ್ತಿ ಗಿಡ, ಮತ್ತು ಶ್ರೀಮುದ್ರಿಕೆ ಗಿಡ, ಆಮೇಲೆ ಬಲ, ಅತಿ ಬಲ ಅಂತ ಕರೀತಾರೆ ಇದನ್ನ ಸಂಸ್ಕೃತದಲ್ಲಿ. ಸೊ ಅತಿ ಬಲ ಅಂದರೆ ತುಂಬ ಶಕ್ತಿಯುತವಾದಂತಹ ತುಂಬ ಶಕ್ತಿಯುತವಾದಂತಹ ಗಿಡ ಅಂತ ಅರ್ಥ. ಸೊ ಈ ಒಂದು ಸಸ್ಯವನ್ನು ನಾವು ಸಮೂಲ ಎಲ್ಲವನ್ನು ಕೂಡ ಇದನ್ನು ಕೂಡ ಉಪಯೋಗಿಸ್ಕೋಬೋದು. ಮತ್ತು ಇದು ಪ್ರತಿಯೊಂದು ಹಳ್ಳಿಗಳಲ್ಲೂ ಬೆಳೀತದೆ ಮತ್ತು ಪ್ರತಿಯೊಬ್ಬರಿಗೆ ಚಿರಪರಿಚಿತವಾದಂತಹ ಒಂದು ಸಸ್ಯ ಇದು. ಸೊ ಇದು ಬಹಳ ಮುಖ್ಯವಾಗಿ ನಿಮಗೆ ಕುರ್ಚಲಗಾಡುಗಳಲ್ಲಿ ಮತ್ತು ಹೊಲಗಳ ಬದುಗಳಲ್ಲಿ ಮತ್ತು ನಿಮಗೆ ಈ ರಸ್ತೆ ಬದುಗಳಲ್ಲಿ ಮತ್ತು ಸುಮಾರು ಎಲ್ಲಿ ಬಯಲು ಪ್ರದೇಶ ಇರ್ತದಲ್ವ ಅಲ್ಲೆಲ್ಲ ತುಂಬ ಯಥೇಚ್ಛವಾಗಿ ಬೆಳೀತದೆ ಇದು. ಸೊ ಇದನ್ನು ನೀವು ಯಾವ ರೀತಿ ಬಳಸಬೇಕು, ಇದರ ಪಂಚಾಂಗಗಳಂತ ಹೇಳ್ತೀವಲ್ವ, ಕಾಯಿ ಆಗಿರ್ಬೋದು, ಹೂವಾಗಿರ್ಬೋದು, ಎಲೆ ಆಗಿರ್ಬೋದು, ಕಾಂಡ ಮತ್ತು ಬೇರು, ಇದನ್ನ ಯಾವ ರೀತಿ ನಮ್ಮ ಒಂದು ಆರೋಗ್ಯ ಸುಧಾರಣೆ ಮಾಡ್ಕೊಳ್ಳೋದ್ರಲ್ಲಿ ಬಳಸ್ಕೊಳ್ಬಹುದು ಅನ್ನೋದನ್ನ ಈ ಒಂದು ತಿಳ್ಕೊಳ್ಳೋಣ ಈ ಒಂದು ಭಾಗದಲ್ಲಿ. ಸೊ ಭಾಳ ಮುಖ್ಯವಾಗಿ ಸ್ನೇಹಿತರೆ, ಈ ಒಂದು ಅತಿಬಲದ ಗಿಡದ ಬಗ್ಗೆ ಎಷ್ಟು ನಿಮಗೆ ಆಯುರ್ವೇದದಲ್ಲಿ ತುಂಬ ಪ್ರಶಂಸೆ ಮಾಡಿದ್ದಾರೆ ಅಂತಂದರೆ, ರಾಮಾಯಣ ಮತ್ತು ಮಹಾಭಾರತದ ಕಾಲದಲ್ಲೂ ಕೂಡ ಈ ಒಂದು ಸಸ್ಯದ ಬಗ್ಗೆ ಉಲ್ಲೇಖ ಇದೆ. ರಾಮಾಯಣದಲ್ಲಿ ಯಾವ ಥರ ಇದೆ ಇದ್ರದ್ದು ಬಗ್ಗೆ ಒಂದು ಕತೆ ಅಂತಂದರೆ, ವಿಶ್ವಾಮಿತ್ರರು ಶ್ರೀರಾಮ ಲಕ್ಷ್ಮಣರಿಗೆ ಒಂದು ರಹಸ್ಯವಾದ ಮಂತ್ರವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಪಠಿಸ್ತಾ ಇರಬೇಕಾದ್ರೆ ಬಲ ಮತ್ತೆ ಅತಿ ಬಲ ಅಂತೇಳಿ, ಅಂದರೆ ಈ ಸಸ್ಯಗಳು ಬೇರೆ ಹೆಸರಿರಲಿಲ್ಲ ಅವಾಗ. ಸೊ ಎರಡು ಸಸ್ಯಗಳು ಆ ಒಂದು ರಹಸ್ಯವಾದಂತಹ ಮಂತ್ರವನ್ನು ಕೇಳಿದಾಗ ಅದನ್ನು ವಿಶ್ವಾಮಿತ್ರರು ನೋಡ್ತಾರೆ. ನೋಡಿದಾಗ ಈ ಸಸ್ಯಗಳು ಅದನ್ನ ಕ್ಷಮಿಸಿ ಅಂತ ಕೇಳಿದ್ರು ಕೂಡ ಇಲ್ಲ, ನೀವು ಜಗತ್ತಿನಾದ್ಯಂತ ಬೆಳೆದು ಜನರಿಗೆ ಬಲ ಮತ್ತು ಅತಿ ಬಲ ಅಂದರೆ ಆರೋಗ್ಯ ರಕ್ಷಣೆ ಮಾಡೋದ್ರಲ್ಲಿ ನೀವು ಪ್ರಮುಖ ಪಾತ್ರ ವಹಿಸಿರಿ ಅಂತೇಳಿ, ಎಲ್ಲಂದ್ರಲ್ಲಿ ಬೆಳೀರಿ ಅಂತೇಳಿ ಇದಕ್ಕೆ ಆಶೀರ್ವಾದ ಮಾಡ್ತಾರೆ ಈ ಒಂದು ಎರಡು ಸಸ್ಯಗಳಿಗೆ ರಹಸ್ಯ ಮಂತ್ರ ಕೇಳಿದ್ದಕ್ಕೆ. ಹಾಗೆ ನಿಮಗೆ ದ್ವಾಪರ ಯುಗದಲ್ಲಿ ನೀವು ಮಹಾಭಾರತ ನಡಿಬೇಕಾದ್ರೂ ಕೂಡ ಅಷ್ಟೇನೆ. ಸೊ ಕೌರವರು ಪಾಂಡವರು ಯುದ್ಧ ನಡಿಬೇಕಾದ್ರೆ ಗಾಂಧಾರಿಗೆ ಒಂದು ಚಿಂತೆ ಆಗ್ತದೆ. ಸೊ ಪಾಂಡವರಿಂದ ದುರ್ಯೋಧನ ಹತ್ಯೆ ಆಗಬಾರ್ದು ಅಂತಂದಾಗ ಅವರು ಋಷಿಮುನಿಗಳ ಒಂದು ಹತ್ಯೆ ಆಗಬಾರ್ದು ಅಂತೇಳಿ ಋಷಿಮುನಿಗಳ ಹತ್ರ ಕೇಳಿದಾಗ ಅವರು ಮಾರ್ಗದರ್ಶನಂತೆ ಈ ಒಂದು ಅತಿಬಲದ ಒಂದು ರಸವನ್ನ ಆ ದುರ್ಯೋಧನನ ಶರೀರಕ್ಕೆ ಲೇಪನ ಮಾಡೋಕ್ಕೆ ಅವರು ಸಿದ್ಧತೆ ಮಾಡ್ಕೊಂಡಾಗ ದುರ್ಯೋಧನ ಗಾಂಧಾರಿ ಹತ್ರ ಹೋಗ್ಬೇಕಾದ್ರೆ ಶ್ರೀಕೃಷ್ಣ ಇದನ್ನ ಗಮನಿಸ್ತಾನೆ. ಸೊ ಇವ್ರನ್ನ ಮುಂದೆ ನಾವು ಪಾಂಡವ್ರ ಹತ್ಯೆ ಅಥವಾ ಪಾಂಡವ್ರ ವಧೆ ಮಾಡಬೇಕಾದ್ರೆ ಇದನ್ನ ಲೇಪನ ಮಾಡಿದ್ರೆ ಆಗಲ್ಲ ಅಂತೇಳಿ ಕೃಷ್ಣ ಅಡ್ಡ ಬಂದ್ಬಿಟ್ಟು ನೋಡು ಯುವರಾಜ, ನೀನು ಈ ಬೆಳೆದು ವಯಸ್ಕನಾಗಿದ್ದೀಯ, ಈಗ ನಿಮ್ಮ ತಾಯಿ ಹತ್ರ ನೀನು ಈ ರೀತಿ ಬೆತ್ತಲೆಯಲ್ಲಿ ಹೋಗ್ಬಾರ್ದಂತಂದಾಗ ಅವ್ರು ಏನು ಮಾಡ್ತಾರೆ, ಟವಲ್ ಕಟ್ಕೊಂಡು ಹೋಗ್ತಾರೆ. ಸೊ ಅವಾಗ ಆ ಭಾಗವನ್ನು ಬಿಟ್ಟು ಬೇರೆ ಎಲ್ಲ ಭಾಗಕ್ಕೆ, ಅಂದರೆ ತೊಡೆ ಭಾಗ ಅದೆಲ್ಲ ಬಿಟ್ಬಿಟ್ಟು ಬೇರೆ ಎಲ್ಲ ಭಾಗಕ್ಕೆ ಇದ್ರದ್ದೊಂದು ಲೇಪನ ಮಾಡ್ತಾರೆ. ಸೊ ಅದಕ್ಕೆ ದುರ್ಯೋಧನನ ಒಂದು ವಧೆ ಮಾಡೋದು ತುಂಬ ಕಷ್ಟ ಆಗ್ತದೆ. ಕೊನೆ ಭಾಗದಲ್ಲಿ ಏನಾಗ್ತದೆ, ಭೀಮ ಆ ಗದೆ ತಗೊಂಡು ತೊಡೆ ಭಾಗಕ್ಕೆ ಹೊಡೆದ್ಬಿಟ್ಟು, ಅಂದರೆ ಈ ಅಲ್ಲಿ ಈ ಒಂದು ಅತಿ ಬಲದ ರಸ ಲೇಪನ ಆಗಿರಲ್ಲ, ಆ ಭಾಗಕ್ಕೆ ಹೊಡೆದ್ಬಿಟ್ಟು ಅವ್ರನ್ನ ವಧೆ ಮಾಡ್ತಾರೆ ಅಂತೇಳಿ ಈ ಮಹಾಭಾರತ ಮತ್ತು ರಾಮಾಯಣಗಳಲ್ಲಿ ಈ ಒಂದು ಸಸ್ಯದ ಬಗ್ಗೆ ಉಲ್ಲೇಖ ಇದೆ. ಸ್ನೇಹಿತರೆ, ಇದು ಎಷ್ಟು ಅದ್ಭುತವಾದಂತಹ ಕೆಲಸ ಮಾಡ್ತದೆ ಅಂತಂದ್ರೆ, ಸೊ ನಿಮಗೆ ನಾಯಿ ಕಚ್ಚಿರ್ತದೆ ಅಂತ ಇಟ್ಕೊಳ್ಳಿ, ಹಳ್ಳಿಗಳಲ್ಲಿ ಸ್ವಾಭಾವಿಕ ನಡೀತಕ್ಕಂಥದಕ್ಕೆ ತಿಳ್ಕೊಳ್ಳೋಣ, ತುಂಬ ದೊಡ್ಡ ದೊಡ್ಡದಕ್ಕೆ ಬೇಡ. ಇವತ್ತು ನಾಯಿ ಕಚ್ಚಿದಾಗ ಅವ್ರಿಗೆ ವಿಷ ಏರಬಾರ್ದು ಅಂತಂದ್ರೆ, ಅಂದ್ರೆ ನಾಯಿಯ ಒಂದು ಆ ಹುಚ್ಚುತನದ ವಿಷ ಏರಬಾರ್ದು ಅಂತಂದ್ರೆ ಇದ್ರದ್ದೊಂದು ಐದಾರು ಎಲೆ ತಗೊಂಡು ನಾವು ಚೆನ್ನಾಗಿ ಜಜ್ಬಿಟ್ಟು ಕಷಾಯ ಮಾಡ್ಕೊಂಡು ಕುಡಿದ್ರು ಕೂಡ ನಮಗೆ ಏನಾಗ್ತದೆ, ನಾಯಿಯ ವಿಷ ನಮ್ಗೆ ಏರೋದಿಲ್ಲ. ಸೊ ಹಾಗೆ ನಿಮಗೆ ಈ ಜೇನುನೊಣ ಆಗಿರ್ಬೋದು, ಅಥವಾ ಚೇಳಾಗಿರ್ಬೋದು, ಅಥವಾ ಇದು ಯಾವ್ದಾದ್ರು ಸಣ್ಣ ಪುಟ್ಟ ಈ ಕಡ್ಜ ಅಂತ ಹೇಳ್ತಾರಲ್ಲ, ಆ ಥರದ್ದು ವಿಷಕ್ರಿಮಿಗಳು ಕಚ್ಚಿದಾಗಲೂ ಕೂಡ ನಮಗೆ ಈ ರೀತಿ ಕಷಾಯ ಮಾಡ್ಕೊಂಡು ಹೊಟ್ಟೆ ಕುಡಿಯುವಂಥದ್ದು, ಮತ್ತು ಆ ನಾಯಿ ಕಚ್ಚಿದಲ್ಲಾಗಲಿ ಅಥವಾ ಈ ಕಡ್ಜ ಕಚ್ಚಿದಂಥ ಜಾಗದಲ್ಲಿ ಈ ಎಲೆನ ಒಂದು ಪೇಸ್ಟ್ ಥರ ಮಾಡಿ ನಾವು ಹಾಕಿ ಪಟ್ಟು ಕಟ್ಟಿದ್ರು ಕೂಡ ಏನಾಗ್ತದೆ, ಆ ವಿಷದ ಪ್ರಭಾವ ತಕ್ಷಣ ಕಡಿಮೆ ಆಗ್ತದೆ. ಚೋಳು ಕಚ್ಚಿದಾಗಲೂ ಕೂಡ ಇದನ್ನು ಮಾಡ್ಬೋದು. ಹಾಗೆ ಈ ಎಲೆಯನ್ನು ನಾವು ಗಾಯ ಆಗ್ತದೆ ನೋಡಿ, ಅಂದರೆ ಈಗ ಎಮರ್ಜೆನ್ಸಿ ನಾವೆಲ್ಲ ಹೊಲದಲ್ಲಿ ಹೋದಾಗ ಒಂದು ಆಕ್ಸಿಡೆಂಟ್ ಆಗಲಿ ಅಥವಾ ಇನ್ನೊಂದೇನೋ ಈ ಕುಡುಗೋಲು ಕತ್ತಿ ಈ ಥರ ತಾಗಿ ಏನೋ ಕೃಷಿ ಕೆಲಸ ಮಾಡ್ಬೇಕಾದ್ರೆ ಗಾಯ ಆದಾಗಲೂ ಕೂಡ ತಕ್ಷಣ ಈ ಒಂದು ಎಲೆಯ ರಸನ ಆ ಗಾಯದ ಮೇಲೆ ಹಿಂಡಿದಾಗ ಏನಾಗ್ತದೆ, ನಮಗೆ ಆ ಗಾಯದಲ್ಲಿ ರಕ್ತಸ್ರಾವ ನಿಂತು ಹೋಗ್ತದೆ. ಹಾಗೆ ನಿಮಗೆ ಈ ಎಲೆಯನ್ನು ಎಂಟತ್ತು ಎಲೆ ತೆಗೆದುಕೊಂಡು ಇದಕ್ಕೆ ಸ್ವಲ್ಪ ಕಾಳು ಮೆಣಸಿನ ಪುಡಿ ಮತ್ತು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಸೈಂಧವ ಲವಣ, ಈ ನಾಲ್ಕರ ಮಿಶ್ರಣವನ್ನು ನಾವು ಡಿಕಾಕ್ಷನ್ ಮಾಡಿಕೊಂಡು ಪ್ರತಿನಿತ್ಯ ಬೆಳಗ್ಗೆ ಒಂದು ಮೂವತ್ತು ಎಮ್ ಎಲ್ ಊಟಕ್ಕಿಂತ ಮುಂಚೆ, ಮಧ್ಯಾಹ್ನ ಒಂದು ಮೂವತ್ತು ಎಮ್ ಎಲ್ ಊಟಕ್ಕಿಂತ ಮುಂಚೆ, ಮತ್ತು ಸಂಜೆ ಒಂದು ಊಟಕ್ಕಿಂತ ಒಂದು ಮೂವತ್ತು ಎಮ್ ಎಲ್ ನಾವು ನಿತ್ಯ ಕುಡಿತಾ ಬಂದು ಅದಕ್ಕೆ ಕೆಲವು ಪಥ್ಯ ಪಾಲನೆ ಮಾಡಿದ್ರೆ ಕಿಡ್ನಿಯಲ್ಲಿ ಏನು ಸ್ಟೋನ್ ಆಗ್ತದಲ್ವಾ, ಆ ಸ್ಟೋನ್ಗಳು ಕರಗಿ ಮೂತ್ರದ ಮುಖಾಂತರ ಆಚೆ ಹೋಗ್ತವೆ. ಅಷ್ಟು ಪರಿಣಾಮಕಾರಿಯಾದಂಥ ಔಷಧಿ ಇದು. ಹಾಗೆ ಈ ಒಂದು ಆ ತುತ್ತಿ ಗಿಡದ ಬೀಜಕ್ಕೆ ನಾವು ಈ ಬೀಜ ಈ ಬೀಜ ಏನಕ್ಕೆ ಬೀಜ ಬಂದ್ ಅಂತ ಹೇಳ್ತಾರೆ ಇದಕ್ಕೆ. ಸೊ ಬೀಜ ಬಂದ್ ಅಂದ್ರೆ ಇದು ನಮಗೆ ವೀರ್ಯವನ್ನು ಗಟ್ಟಿ ಮಾಡ್ತಕ್ಕಂಥ ಗುಣವನ್ನು ಹೊಂದಿದೆ, ಧಾತು ವೃದ್ಧಿಕರವಾದಂತಹ ಗುಣವನ್ನು ಹೊಂದಿದೆ. ಸೊ ಈ ಒಂದು ಬೀಜದ ಒಂದು ಐವತ್ತು ಗ್ರಾಮಕ್ಕೆ ಒಂದು ಐವತ್ತು ಗ್ರಾಮ್ ನೆಗ್ಗಿಲ್ ಮುಳ್ಳಿನ ಪುಡಿನ, ಮತ್ತೆ ಐವತ್ತು ಗ್ರಾಮು ಈ ತಂಗಡಿ ಬೀಜ ಅದ್ರದ್ದು ಒಂದು ಪುಡಿನ, ಮತ್ತೆ ಒಂದು ನೂರು ಗ್ರಾಮು ಸಿಪ್ಪೆ ಸುಲಿದ ಬಾದಾಮಿಯ ಒಂದು ಆ ಚೂರ್ಣವನ್ನು ಮಿಶ್ರಣ ಮಾಡಿ ನಿತ್ಯ ನಾವು ಅದನ್ನ ಹಾಲಲ್ಲಿ ಕಲಸಿ ಕುಡಿತಾ ಬಂದ್ರೆ ಏನಾಗ್ತದೆ, ಪುರುಷರಲ್ಲಿ ಧಾತು ವೃದ್ಧಿಯಾಗಿ ಆ ಈ ಏನು ನಪುಂಸಕತೆ ಅಂತ ಏನು ಹೇಳ್ತೀವಲ್ವ, ಈಗ ಸುಮಾರು ಜನಕ್ಕೆ ಅದು ಕಾಡಿಸ್ತಾ ಇದೆ ಅಲ್ವಾ, ಅದಕ್ಕೆ ಅತ್ಯದ್ಭುತವಾಗಿ ಕೆಲಸ ಮಾಡ್ತಕ್ಕಂತಹ ಒಂದು ಶಕ್ತಿ ಈ ಒಂದು ಕಾಂಬಿನೇಷನ್ಗಿದೆ. ತಂಗಡಿ ಬೀಜ ಮತ್ತು ಬಾದಾಮಿ, ಸಿಪ್ಪೆ ಸುಲಿದ ಬಾದಾಮಿ ಮತ್ತು ತುತ್ತಿ ಗಿಡದ ಬೀಜ ಮತ್ತು ನೆಗ್ಗಿಲು ಮುಳ್ಳಿನ ಬೀಜಕ್ಕಿದೆ.